ಎಲ್ರಿಗೂ ನಮಸ್ಕಾರ. ಮೊದಲಿಗೆ ಎಲ್ರಿಗೂ ಕೂಡ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಹಾಗೆ ಈಗೊಂದು ವಾರದಿಂದ Soujanya case ಬಗ್ಗೆ ಎಲ್ಲ ಯೂಟ್ಯೂಬರ್ಸ್ಗಳು ಕೂಡ ಧ್ವನಿ ಎತ್ತಿ ಮಾತಾಡ್ತಾ ಇದ್ದೀರಾ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು. ನನ್ನ ಪ್ರಕಾರ Soujanya case ಬಗ್ಗೆ ಹೇಳಬೇಕು ಅಂತ ಅಂದರೆ ಮುಂದೆ ಈ ರೀತಿ ಆಗದೆ ಇರೋ ಥರ ನಾವು ನೋಡ್ಕೋಬೇಕಾಗಿದೆ. ಈಗ ಏನು ನಡೀತಾ ಇದೆ ಹೋರಾಟ, ಸೊ ಅದಕ್ಕೆ ಎಲ್ಲರೂ ಕೂಡ ಸಹಕರಿಸಿ. ಇಲ್ಲಿ ಯಾವುದೇ ಜಾತಿ ಧರ್ಮ ಅಥವಾ ಯಾವುದೇ ಹಿಂದೂ ಮುಸ್ಲಿಂ ಹೋರಾಟ ಖಂಡಿತ ಅಲ್ಲ. ಇದು ಸೌಜನ್ಯ ಪರವಾಗಿರಲಿ, ನ್ಯಾಯದ ಪರವಾಗಿ ನಿಮ್ಮ ಹೋರಾಟಕ್ಕೆ ಬೆಂಬಲನ ಕೊಡಿ. ಸೊ ನ್ಯಾಯದ ಪರವಾಗಿ ಯಾರು ಹೋರಾಟ ಮಾಡ್ತಿರ್ತಾರೆ ಅವರಿಗೆ ನಾವು ಬೆಂಬಲನ ಕೊಡಬೇಕು. ಅದು ಬಿಟ್ಟು ಜಾತಿ ಧರ್ಮ ಹೀಗೆ ಜಗಳಾಡೋದ್ರಲ್ಲಿ ಏನೂ ಯೂಸ್ ಇಲ್ಲ. ನಾವೆಲ್ಲರೂ ಒಂದಾಗಿ ನ್ಯಾಯದ ಪರವಾಗಿ ಹೋರಾಟ ಮಾಡಿದರೆ ಖಂಡಿತ ಅದಕ್ಕೆ ಜಯ ಸಿಗುತ್ತೆ. ಮುಂದೆ ಇನ್ನು ಯಾವುದೇ ಹೆಣ್ಮಗಳಿಗೂ ಕೂಡ ಈ ರೀತಿ ಅನ್ಯಾಯ ಆಗಬಾರ್ದು. ಸೊ ಹೀಗಾಗಿ ಎಲ್ಲರೂ ಕೂಡ ಈ ಟೈಮಲ್ಲಿ ಏನು ಹೋರಾಟ ಮಾಡ್ತಾ ಇದ್ದಾರೆ, ಸೊ ಅವರಿಗೆ ಸಹಾಯ ಮಾಡೋಣ. ಸಮೀರ್ ಅವ್ರಿಗೂ ಕೂಡ thank you ಹೇಳಬೇಕು. ತುಂಬಾ ಚೆನ್ನಾಗಿ ಜನರಿಗೆ ಅರ್ಥ ಮಾಡಿಸ್ತಾ ಇದ್ದಾರೆ. ಸೊ ಜನರು ತುಂಬಾ ಚೆನ್ನಾಗಿ ಈ ಒಂದು ವಿಷಯದ ಬಗ್ಗೆ ಅರ್ಥ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಈಗ ಎಲ್ಲರೂ ಕೂಡ ಎಚ್ಚೆತ್ತುಕೊಂಡಿದ್ದಾರೆ. ಯಾಕಂದರೆ ಸೌಜನ್ಯ ಎಲ್ಲರ ಮನೆ ಮಗಳು ಕೂಡ ಹೌದು. ಸೊ ಆಕೆಗೆ ಆಗಿರುವಂತಹ ಅನ್ಯಾಯದ ವಿರುದ್ಧ ನ್ಯಾಯದ ಪರವಾಗಿ ಎಲ್ಲರೂ ಕೂಡ ಕೈ ಜೋಡಿಸೋಣ. ಇಲ್ಲಿ ಯಾವುದೇ ಹಿಂದೂ ಧರ್ಮ ಕ್ರಿಶ್ಚಿಯನ್ ಈ ರೀತಿ ಯಾವುದೇ ಮತಾಂತರ ಬೇಡ, ಕೋಮುಗಲಭೆ ಬೇಡ. ಏನಕ್ಕೆ ಅಲ್ವಾ? ಎಲ್ಲರೂ ಒಂದಾದಾಗ ಮಾತ್ರ ಖಂಡಿತ ಜಯ ಸಿಕ್ಕೇ ಸಿಗುತ್ತೆ. ಸೊ ಮೊದಲಿಗೆ ಎಲ್ಲರೂ ಒಂದಾಗಿ ಇಲ್ಲಿ ಹಿಂದೂ ಬಗ್ಗೆ ಮಾತಾಡೋದು ಆಗಲಿ, ಮುಸ್ಲಿಂ ಬಗ್ಗೆ ಮಾತಾಡೋದಾಗಲಿ, ಟೆಂಪಲ್ ಬಗ್ಗೆ ಮಾತಾಡೋದಾಗಲಿ ಇಲ್ಲಿ ವಿಷಯ ಅಲ್ಲ. ಇಲ್ಲಿ ಬೇಕಾಗಿರೋದು ಸೌಜನ್ಯಗೆ ಆಗಿರುವಂತಹ ಅನ್ಯಾಯದ ವಿರುದ್ಧ ಮಾತ್ರ. ಸೊ ಖಂಡಿತ ನೀವೆಲ್ಲರೂ ಇದಕ್ಕೆ ಸಹಕರಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಅನ್ಯಾಯದ ವಿರುದ್ಧ ನಾವೆಲ್ಲರೂ ಒಗ್ಗಟ್ಟಾಗಿ ಇಲ್ಲಿ ಹೋರಾಡಬೇಕಾಗಿದೆ. ಸೊ ನ್ಯಾಯದ ಪರವಾಗಿ ಇಲ್ಲಿ ನಾವು ನಿಲ್ಲಬೇಕಾಗಿದೆ. ಹಾಗೆ ಸೌಜನ್ಯಗೆ ಕೂಡ ನಾವು ಇಲ್ಲಿ ನ್ಯಾಯ ಕೊಡಿಸುವಂತಹದ್ದು ಕರ್ತವ್ಯ ನಮ್ಮದಾಗಿದೆ. ಸೊ ಇದಕ್ಕೆ ನೀವೆಲ್ಲರೂ ಕೂಡ ಭಾಗಿಯಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಸೊ ಸೌಜನ್ಯಗೆ ಖಂಡಿತ ನ್ಯಾಯ ಸಿಗಲಿ, ಎಲ್ಲರ ಒಂದು ಆಶೀರ್ವಾದ ಖಂಡಿತ ಸೌಜನ್ಯಗೆ ಸಿಗಲಿ. ಹಾಗೆ ಈ ಒಂದು ಹೋರಾಟಕ್ಕೆ ಖಂಡಿತ ನ್ಯಾಯ ಸಿಗಲಿ ಅನ್ನೋದು ನನ್ನ ಒಂದು ಆಸೆ. ಆ್ಯಂಡು ನಾವೆಲ್ಲರೂ ಯಾವುದೇ ಜಾತಿ ಧರ್ಮ ಮತ ಇವೆಲ್ಲವನ್ನು ಬಿಟ್ಟು ನಾವು ಒಂದಾಗಿ ಖಂಡಿತ ನ್ಯಾಯದ ಪರವಾಗಿ ಹೋರಾಟ ಮಾಡಿದರೆ ಖಂಡಿತ ಜಯ ಸಿಗುತ್ತೆ. ಅದು ಬಿಟ್ಟು ಹಿಂದೂ ಮುಸ್ಲಿಂ ಅವ್ರು ಯಾಕೆ ಇವ್ರು ಯಾಕೆ, ಆ ದೇವಸ್ಥಾನ ಈ ದೇವಸ್ಥಾನ, ಸೊ ಇಲ್ಲಿ ಯಾವ ದೇವಸ್ಥಾನ ಬಗ್ಗೆ ಆಗಲಿ ಅಥವಾ ಯಾವುದೇ ಜಾತಿ ಧರ್ಮ ಈ ರೀತಿಯಾಗಲಿ ಇಲ್ಲಿ ಹೋರಾಟ ಮಾಡ್ತಾ ಇಲ್ಲ. ಇಲ್ಲಿ ಹೋರಾಟ ಮಾಡಬೇಕಾಗಿರೋದು ನಾವು ಸೌಜನ್ಯಗೆ ಆಗಿರುವಂತಹ ಅನ್ಯಾಯದ ವಿರುದ್ಧ ಮಾತ್ರ.
ನ್ಯಾಯದ ಪರವಾಗಿ ನಿಲ್ಲಬೇಕು ಮೊದಲಿಗೆ. ಸೊ ಮೊದಲಿಗೆ ಎಲ್ಲರೂ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ ಧರ್ಮದವರು ಮೊದಲು ನಾವು ಒಂದಾಗಬೇಕು. ಒಂದಾದಾಗ ಮಾತ್ರ ನಾವು ಈ ಒಂದು ಜಯನ ಪಡೆಯೋದಕ್ಕೆ ಸಾಧ್ಯ. ಖಂಡಿತ ಎಲ್ಲ ಯೂಟ್ಯೂಬರ್ಸು ಹಾಗೂ ಕಂಟೆಂಟ್ ಕ್ರಿಯೇಟರ್ಸು ಏನಿದ್ದಾರೆ ಎಲ್ಲರೂ ಕೂಡ ಸೌಜನ್ಯ ಬಗ್ಗೆ ಮಾತಾಡ್ತಾ ಇದ್ದೀರಾ, ನಾನು ನೋಡ್ತಾ ಇದ್ದೀನಿ ತುಂಬ ದಿನದಿಂದ. ಸೊ ಇವ್ರಿಗೆ ನಿಮ್ಮ ಅಗತ್ಯತೆ ತುಂಬ ಇದೆ. ಸೊ ನ್ಯಾಯದ ಪರವಾಗಿ ಹೋರಾಡೋರಿಗೆ ಖಂಡಿತ ಜಯ ಸಿಗಲಿ, ನಾವು ಕೂಡ ಕೈ ಜೋಡಿಸೋಣ. ಇಷ್ಟು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಹಾಗೆಯೇ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಸೊ ಎಲ್ರಿಗೂ ಕೂಡ ಧನ್ಯವಾದಗಳು.